ಫ್ರೆಂಡ್ಸ್, ನಾವೆಲ್ಲರೂ ಕೂಡ ಅರ್ಜುನ ಕೇಸ್ ಕ್ಲೋಸ್ ಮಾಡ್ಬಿಡ್ತಾರ, ಹಾಗೆ ಸತ್ಯವನ್ನ ಮುಚ್ಚಿಟ್ಬಿಡ್ತಾರ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಇದೀಗ ತನಿಖೆ ಆರಂಭಗೊಂಡಿದೆ. ಕಾಡಾನೆ ಕಾರ್ಯಾಚರಣೆ ವೇಳೆ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋದ. ಸೊ ಒಂದು ವಿಚಾರವಾಗಿ ಸಾಕಷ್ಟು ವಾದ ವಿವಾದಗಳು ಕೂಡ ಕೇಳಿ ಬರ್ತಿತ್ತು. ಅರ್ಜುನ ಕಾಲಿಗೆ ಗುಂಡೇಟು ಬಿದ್ದಿತ್ತು, ಅದಕ್ಕೆ ಆತ ವೀಕ್ ಆದ, ಇಲ್ಲಾಂದ್ರೆ ಫೈಟ್ ಮಾಡ್ತಾ ಇದ್ದ ಎನ್ನುವಂತ ಮಾತನ್ನ ಪ್ರತಿಯೊಬ್ಬರು ಸಹ ಹೇಳಿದ್ರು. ಸತ್ಯವನ್ನ ಮುಚ್ಚಿಡ್ತಾ ಇದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಮತ್ತು ಡಾಕ್ಟರ್ಸ್ ಅಂತ ಕೂಡ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ವಿ, ಜೊತೆಗೆ ಹೋರಾಟವನ್ನು ಕೂಡ ಮಾಡಿದ್ವಿ. ಅದೇ ರೀತಿ ಈಗ ತನಿಖೆ ಸ್ಟಾರ್ಟ್ ಆಗಿದೆ. ಬೆಂಗಳೂರಿನಿಂದ ಆಗಮಿಸಿದ್ದಾರೆ ತನಿಖಾ ತಂಡ. ಮೊದಲು ತನಿಖಾಧಿಕಾರಿಗಳು ಅರ್ಜುನ ಜಾಗಕ್ಕೆ ಭೇಟಿ ಕೊಡುತ್ತಾರೆ. ಅಂದ್ರೆ ಅರ್ಜುನ ಒಂದು ಸಮಾಧಿಯ ಜಾಗಕ್ಕೆ. ಸಕಲೇಶ್ಪುರ ತಾಲೂಕಿನ ಹೆಸಳೂರು ವಲಯದ ದಬ್ಬಳ್ಳಿಕಟ್ಟೆ ಅರಣ್ಯ ಪ್ರದೇಶ. ಡಿಸೆಂಬರ್ 4 ಕಾಡಾನೆ ಹಿಡಿಯೋಕೆ ಬಂದಿದ್ದಂತ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋದ. ಅರ್ಜುನ ಕಾಲಿಗೆ ಗುಂಡೇಟು ಬಿದ್ದಿತ್ತು. ಈಗೆಂದು ಅಲ್ಲಿದ್ದಂತ ಜನರು ಮತ್ತು ಮಾವುತ ಕೂಡ ಸ್ಪಷ್ಟನೆಯನ್ನ ನೀಡಿದ್ರು. ಆದ್ರೆ ಡಾಕ್ಟರ್ ಏನ್ ಹೇಳಿದ್ರು ಅಂದ್ರೆ ಗುಂಡೇಟು ಬಿದ್ದಿಲ್ಲ ಅಂತ ಕೂಡ ವಾದ ಮಾಡಿದ್ರು. ಬೆಂಗಳೂರಿಂದ ಒಂದು ಟೀಮ್ ಬಂದಿದೆ. ವೇಳೆ ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋಗಿದ್ದು ಅಂತ ನಾವೆಲ್ಲರೂ ಕೂಡ ತುಂಬಾನೇ ವಾದ ವಿವಾದವನ್ನು ಕೂಡ ಮಾಡಿದ್ವಿ. ಅದೇ ನಿಟ್ಟಿನಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ತನಿಖೆಗೆ ಆದೇಶ ನೀಡಿದ್ರು. ಸೊ ಅದರಂತೆ ಇದೀಗ ತನಿಖಾಧಿಕಾರಿಗಳು ಬೆಂಗಳೂರಿನಿಂದ ಬಂದಿದ್ದಾರೆ. ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನ ವಿಚಾರಿಸಿ ಮಾಹಿತಿಗಳನ್ನ ಪಡೆದುಕೊಳ್ತಿದ್ದಾರೆ. ಹಾಗಾದ್ರೆ ನಮ್ಮ ಅರ್ಜುನನಿಗೆ ನ್ಯಾಯ ಸಿಗುತ್ತಾ? ಸೊ ಇದರ ಬಗ್ಗೆ ಏನು ಸ್ಪಷ್ಟೀಕರಣ ಕೊಡ್ತಾರೆ ತನಿಖಾಧಿಕಾರಿಗಳು, ಎಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಸೊ ಅರ್ಜುನ ನ್ಯಾಯಕ್ಕಾಗಿ ನಾವೆಷ್ಟು ದಿವಸಗಳ ಕಾಲ ಹೋರಾಟ ಮಾಡಿದ್ದು, ಆದ್ರೆ ಅದು ನೆರವೇರುತ್ತಾ ಏನು ಅಂತ ಕಾದು ನೋಡಬೇಕಿದೆ. ನೀವು ಕೂಡ ಅರ್ಜುನನ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ತುಂಬಾ ದಿವಸಗಳಾಗೋಯ್ತು ಅರ್ಜುನ ನಮ್ಮನ್ನೆಲ್ಲ ಬಿಟ್ಟೋಗಿ. ಅರ್ಜುನ ನಮ್ಗೆ ಪ್ರತಿದಿನ ಕೂಡ ನೆನಪಾಗ್ತಾನೆ. ಅಪ್ಪು ಸರ್ ಬಳಿಕ ನಾವು ಅರ್ಜುನನ ಕಳೆದುಕೊಂಡ್ಮೇಲೆ ಬಹಳಷ್ಟು ನೋವನ್ನ ಅನುಭವಿಸ್ತಾ ಇದ್ದೀವಿ. ಅಪ್ಪು ಸರ್ ಬಿಟ್ಟೋದಾಗ ಎಷ್ಟು ನೋವಾಯ್ತು, ಅದೇ ರೀತಿ ಅರ್ಜುನ ಬಿಟ್ಟೋದಂತ ಟೈಮ್ನಲ್ಲೂ ಕೂಡ ಅಷ್ಟೇ ನೋವಾಗಿದೆ.